ಸುಮಾರು ಏನು ಒಂದು ಅವರ ಜಾತಿ ಅನುಗುಣವಾಗಿದ್ದಂಥ ಜನಸಂಖ್ಯೆಗೆ ಒಂದು ಕಾನೂನುಬದ್ಧವಾದಂಥ ಒಂದು ತಿದ್ದುಪಡಿಯನ್ನು ತಂದು ಇವತ್ತು ಆ ತಿದ್ದುಪಡಿ ಅನುಗುಣವಾಗಿ ಪರಿಶಿಷ್ಟ ಜಾತಿ ಪರಿಶಿಷ್ಟ ಪಂಗಡಕ್ಕೆ ಸುಮಾರು ಮೂವತ್ತೈದು ಸಾವಿರ ಕೋಟಿ ರೂಪಾಯಿ ಮೀಸಲಾತಿಯನ್ನ ಇವತ್ತಿಟ್ಟು ಆ ಜನರಿಗೆ ಅನುಕೂಲ ಮಾಡುತ್ತಾ ಒಂದು ದೊಡ್ಡ ಐತಿಹಾಸಿಕ ತೀರ್ಮಾನ Congress ಸರ್ಕಾರ ಮಾಡ್ಕೊಂಡು ಬಂದಿದೆ. Rahul Gandhi, ಮಲ್ಲಿಕಾರ್ಜುನ್ ಖರ್ಗೆ ಅವರು ಚೆಕ್ನ ಸೈನ್ ಹಾಕಿ ನಿಮ್ಮ ಮನೆ ಬಾಗಿಲು ಕಳಿಸ್ತಾ ಇದ್ದಾರೆ. ಹಿಂದೆ ನಾನು Siddaramaiah ನವರಿಬ್ರು ಸೈನ್ ಹಾಕಿ ನಿಮ್ಮ ಮನೆ ಬಾಗಿಲು ಕಳಿಸಿದ್ದು. ತಾವೆಲ್ಲ ಹಸ್ತಕ್ಕೆ ತಾವು ಮತವನ್ನ ಕೊಟ್ಟು ತಾವೆಲ್ಲ ಆಶೀರ್ವಾದ ಮಾಡಬೇಕು.